ಸ್ನೇಹಿತರೆ ನಮಸ್ಕಾರ. ನಮ್ಮ ಚಿತ್ರರಂಗದಲ್ಲಿ ಅದೆಷ್ಟೋ ನಟಿಯರ ಮನೆ ಮುಂದೆ ನಿರ್ದೇಶಕರು, ನಿರ್ಮಾಪಕರು ಕ್ಯೂ ನಿಲ್ಲೋದನ್ನು ನಾವು ನೋಡಿರ್ತೀವಿ. ಅದೇ ರೀತಿ ತನ್ನ ಸೌಂದರ್ಯದ ಮೂಲಕ ಸಾಕಷ್ಟು ಸಿನಿಮಾಗಳಲ್ಲಿ ಅವಕಾಶವನ್ನು ಗಿಟ್ಟಿಸಿಕೊಂಡು ತನ್ನ ಅಭಿನಯದ ಮೂಲಕ ಒಳ್ಳೊಳ್ಳೆ ಪಾತ್ರಗಳನ್ನು ಗಿಟ್ಟಿಸಿಕೊಂಡಂತಹ ನಟಿ ಆಕೆಯ ವೈಯಕ್ತಿಕ ಬದುಕಿನಲ್ಲಿ ಮಾತ್ರ ಒಂದು ತಪ್ಪು ನಿರ್ಧಾರವನ್ನು ತೆಗೆದುಕೊಂಡರು ಅಂತಲೇ ಹೇಳ್ಬೋದು. ಆಕೆ ಮಾಡಿದಂತಹ ತಪ್ಪಿನ ಪರಿಣಾಮವಾಗಿ ಈಗ 50 ವರ್ಷ ದಾಟಿದ್ರೂ ಕೂಡ ಇವತ್ತಿನವರೆಗೂ ಕೂಡ ಯಾರ ಜೊತೆನೂ ಕೂಡ ಮದುವೆ ಆಗೋದಕ್ಕೆ ಆಗದೆ ಬ್ಯಾಚುಲರ್ ಆಗಿ ಉಳಿದು ಬಿಟ್ಟಿದ್ದಾರೆ. ಆದರೆ ಇವತ್ತಿಗೂ ಕೂಡ ಆಕೆಯ ಸೌಂದರ್ಯದಲ್ಲಾಗಿರ್ಬೋದು, ಆಕೆಯ ನಟನೆಯಲ್ಲಾಗ್ಬೋದು ಕಿಂಚಿತ್ತೂ ಕೂಡ ಬದಲಾವಣೆ ಆಗಲಿಲ್ಲ. ದಿನದಿನಕ್ಕೆ ಸೌಂದರ್ಯವನ್ನು ತುಂಬಿಕೊಂಡೇ ಹೋಗ್ತಿರುವಂಥ ಈ ನಟಿ 50 ವರ್ಷ ದಾಟಿದೆ ಅಂತ ಹೇಳಿದ್ರೆ ಯಾರೂ ಕೂಡ ನಂಬಕ್ಕೆ ಚಾನ್ಸ್ ಇಲ್ಲ. ಆದರೆ ಈಕೆ ತುಂಬ ಹೆಸರಲ್ಲಿ ಅಥವಾ ತುಂಬ ಪೀಕ್ನಲ್ಲಿ ಇರುವಂಥ ಸಂದರ್ಭದಲ್ಲಿ ಸಾಕಷ್ಟು ಹೆಸರುಗಳಲ್ಲಿ ಅಫೇರನ್ನು ತೊಡಗಿಸಿಕೊಂಡಿದ್ರು. ಅಂದರೆ ಸಾಕಷ್ಟು ಜನರ ಜೊತೆಗೆ ಈಕೆ ಅಫೇರ್ ಇದೆ ಅನ್ನುವಂತಹ ರೂಮರ್ಸ್ಗಳು ಹಬ್ಬಿತು. ಜೊತೆಗೆ ಒಬ್ಬ ಕ್ರಿಕೆಟರ್ಸ್ ಜೊತೆಗೆ ಈಕೆಯ ಒಂದು ಅಫೇರ್ನ ಸುದ್ದಿ ಇದೆಯಲ್ಲ, ಅದು ಮದುವೆಯನ್ನೇ ಕಂಪ್ಲೀಟ್ ಆಗಿ ಆಗದಂತೆ ಮಾಡಿಬಿಡುತ್ತಾ ಅನ್ನುವಂಥ ಪ್ರಶ್ನೆಯು ಕೂಡ ಇದೆ. ಹಾಗಾದರೆ ಯಾರದು ನಟಿ? ಆಕೆ 50 ವರ್ಷ ದಾಟಿದ್ರು ಕೂಡ ಇನ್ನೂ ಯಾಕೆ ಮದುವೆ ಆಗಲಿಲ್ಲ, ಮದುವೆ ಆಗೋದಕ್ಕೆ ಸಾಧ್ಯವಾಗಲಿಲ್ಲ? ಜೊತೆಗೆ ಆಕೆಯ ಜೊತೆಗೆ ತಳಕು ಹಾಕಿಕೊಂಡಂಥ ಹೆಸರುಗಳು ಯಾವುದು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ಆಕೆ ಒಬ್ಬ ಸ್ಟಾರ್ ಹೀರೋಯಿನ್, ಸುಮಾರು 90 ಸಿನಿಮಾಗಳವರೆಗೆ ನಟಿಸಿರುವಂಥ ನಟಿ. ಇಂಡಿಯಾದಲ್ಲಿ ಸುಮಾರು 10 ಭಾಷೆಗಳಲ್ಲಿ ನಟಿಸಿರುವಂತಹ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಎಲ್ಲ ಭಾಷೆಗಳಲ್ಲೂ ಕೂಡ ಎಲ್ಲ ಸ್ಟಾರ್ಗಳ ಜೊತೆಗೂ ಕೂಡ ಮಿಂಚಿರುವಂತಹ ನಟಿ ಆಕೆ. ಸಾಮಾನ್ಯವಾದಂತಹ ಕಲಾವಿದೆ ಅಲ್ಲ. ಸೌತು ನಾರ್ತು ಎಲ್ಲ ಕಡೆನೂ ಕೂಡ ಸ್ಟಾರ್ಡಮ್ ಅನ್ನು ಸಾಧಿಸಿರುವಂಥ ನಟಿ ಆಕೆ. ಜೊತೆಗೆ ನಾನು ಆರಂಭದಲ್ಲೇ ಹೇಳಿದಲ್ಲ, ನಿರ್ಮಾಪಕರು ನಿರ್ದೇಶಕರು ಈಕೆಯ ಮನೆ ಮುಂದೆ ಕ್ಯೂ ನಿಲ್ತಿದ್ರು. ಅಷ್ಟರ ಮಟ್ಟಿಗೆ ಪಾಪ್ಯುಲಾರಿಟಿಯನ್ನು ಹೊಂದಿದ್ದ ಆಕೆ. ಅಷ್ಟೇ ಅಲ್ಲ, ಆಕೆ ಮಾಡಿದಂಥ ಸಿನಿಮಾಗಳಲ್ಲಿ ಸುಮಾರು ಸಿನಿಮಾಗಳು ಸೂಪರ್ ಹಿಟ್ ಸಿನಿಮಾಗಳೇ. ತನ್ನ ಕೆರಿಯರ್ನಲ್ಲಿ ಫ್ಲಾಪ್ ಸಿನಿಮಾಗಳನ್ನು ತುಂಬ ಕಡಿಮೆ ನೋಡಿರುವಂಥ ಈಕೆ ಮದುವೆ ಅನ್ನುವಂಥ ಒಂದು ವಿಚಾರದಲ್ಲಿ ಮಾತ್ರ ಫ್ಲಾಪ್ ಆಗಿದ್ದು ಮಾತ್ರ ಅತ್ಯಂತ ಬೇಸರದ ಸಂಗತಿ. 50 ವರ್ಷ ದಾಟಿದ್ದಾರೆ ಇವತ್ತಿಗೆ, ಆದರೆ ಇನ್ನೂ ಕೂಡ ಮದುವೆ ಆಗಲಿಲ್ಲ. ಮದುವೆ ಆಗದೆ ಒಂಟಿ ಜೀವನವನ್ನು ನಡೆಸ್ತಿರುವಂಥ ಈ ಸ್ಟಾರ್ ಹೀರೋಯಿನ್ ಬೇರೆ ಯಾರು ಅಲ್ಲ, ಅದೇ ನಗ್ಮಾ. ನಗ್ಮಾ ಅಂತೇಳಿ ಹೇಳಿದ ತಕ್ಷಣ ಅದೊಂದು ಸೌಂದರ್ಯಯುತ ನಗುಮುಖದ ಒಂದು ಬಾಲೆ ನಿಮ್ಮ ಕಣ್ಣು ಮುಂದೆ ಬರಬಹುದು. ಹೌದು, 90ರ ದಶಕದಲ್ಲಿ ಇದೇ ನಗ್ಮಾ ಸಾಕಷ್ಟು ಜನರ ನಿದ್ದೆಯನ್ನ ಕದ್ದಿದ್ಲು. ಈಕೆ ಒಂದು ಕಾಲದ ಸ್ಟಾರ್ ಬ್ಯೂಟಿ ನಗ್ಮಾ ಎಲ್ರಿಗೂ ಕೂಡ ನೆನಪಿರುವಂಥ ನಟಿ. ತೆಲುಗಿನಲ್ಲಿ ಚಿರಂಜೀವಿ, ನಾಗಾರ್ಜುನ, ಬಾಲಯ್ಯ, ವೆಂಕಟೇಶ್, ಸುಮನ್ ಹೀಗೆ ಸ್ಟಾರ್ ಹೀರೋಗಳ ಜೊತೆಗೆ ನಟಿಸಿ ಮೆಚ್ಚುಗೆಯನ್ನು ಪಡೆದಂತಹ ನಟಿ ಈಕೆ. ತಮಿಳು, ಮಲಯಾಳಂ, ಕನ್ನಡ ಜೊತೆಗೆ ಹಿಂದಿ ಇರ್ಬೋದು, ಎಲ್ಲ ಕಡೆಯೂ ಕೂಡ ಸ್ಟಾರ್ ಇಮೇಜನ್ನು ತಂದುಕೊಟ್ಟಂತಹ ನಟಿ ಈಕೆ. ಈಕೆಗೆ ಹೀರೋಯಿನ್ ಆಗಿ ಆಫರ್ಗಳು ಕಡಿಮೆ ಆದ ತಕ್ಷಣ ಸಿನಿಮಾಗಳನ್ನು ಬಿಟ್ಟಂತ ನಗ್ಮಾ ಅವರ ತಂಗಿಯಂದರು ಇಬ್ಬರೂ ಕೂಡ ಇಂಡಸ್ಟ್ರಿಯಲ್ಲಿ ಹೀರೋಯಿನ್ಗಳಾಗಿ ಮಿಂಚಿದ್ದು ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇನ್ನು ಈ ಬ್ಯೂಟಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಏನು ಅಂದರೆ ಬಹುಶಃ ನಿಮಗೆ ಅಚ್ಚರಿ ಆಗ್ಬೋದು. ನಗ್ಮಾ ಫ್ಯಾಮಿಲಿಯಲ್ಲಿ ಬೇರೆ ಬೇರೆ ಮತಗಳು ಸೇರ್ಕೊಂಡಿದ್ದಾವೆ. ಅವರ ತಂದೆ ಅರವಿಂದ ಮೊರಾರ್ಜಿ ಹಿಂದೂ, ತಾಯಿ ಶಮಾ ಮಾತ್ರ ಕಾಜಿ ಮುಸ್ಲಿಂ. ತಂದೆ ವ್ಯಾಪಾರಸ್ಥ, ಅವರ ಪೂರ್ವಜರು ಜೈಸ್ಮಲಾರ್ಗೆ ಸೇರಿದವರು, ಮುಂಬೈಗೆ ಬಂದು ಸೆಟಲ್ ಆದವರು. ಇನ್ನು ತಾಯಿ ಮುಸ್ಲಿಂ ಆದರೂ ಕೂಡ ಅವರ ಫ್ಯಾಮಿಲಿ ಮಾತ್ರ ಸ್ವತಂತ್ರ ಹೋರಾಟಗಾರರ ಕುಟುಂಬ ಆಗಿದ್ದು ವಿಶೇಷ. ಇನ್ನು ಶಮಾ ಅರವಿಂದು 1969ರಲ್ಲಿ ಮದುವೆಯನ್ನು ಮಾಡಿಕೊಂಡರು. ನಗ್ಮಾ ಹೊಟ್ಟೆಯಲ್ಲಿ ಇರುವಾಗಲೇ 1984ರಲ್ಲಿ ಬೇರೆಯಾದರು. ಆನಂತರ ಶ್ಯಾಮ ಮತ್ತು ಸಿನಿ ನಿರ್ಮಾಪಕ ಚಂದರ್ ಸದಾನಾನಿ ಜೊತೆಗೆ ಮದುವೆಯನ್ನು ಮಾಡಿಕೊಳ್ತಾರೆ. ಇವರಿಗೆ ಜ್ಯೋತಿಕಾ, ರೋಶಿಣಿ, ರಾಧಿಕಾ ಅನ್ನುವಂತಹ ಎರಡು ಹೆಣ್ಣು ಮಕ್ಕಳು ಇದ್ದಾರೆ. ಒಬ್ಬ ಮಗ ಕೂಡ ಇದ್ದಾನೆ. ನಗ್ಮಾ ತಮ್ಮ ಇಬ್ಬರು ತಂಗಿಯರನ್ನ ಹೀರೋಯಿನ್ಗಳಾಗಿ ಮಾಡಿದ್ದಾರೆ. ಅದರಲ್ಲಿ ನಗ್ಮಾ ದೊಡ್ಡ ತಂಗಿ ಜ್ಯೋತಿಕಾ ಸ್ಟಾರ್ ಹೀರೋಯಿನ್ ಆಗಿ ಸೌತ್ನಲ್ಲಿ ಮಿಂಚ್ತಾ ಇದ್ರೆ, ಇನ್ನು ನಗ್ಮಾಗೆ ತನ್ನ ತಂದೆ ಅಂದರೆ ತುಂಬ ಇಷ್ಟ. ಇನ್ನು ಈ ಸ್ಟಾರ್ ನಟಿ ನಗ್ಮಾ ಅವರಿಗೆ ತನ್ನ ತಂದೆ ಅಂದರೆ ತುಂಬ ಇಷ್ಟ. ತಂದೆ 2005ರಲ್ಲಿ ಮರಣ ಹೊಂದ್ತಾರೆ. ಅವರು ಈ ಹಗಲೋಕವನ್ನು ತ್ಯಜಿಸೋವರೆಗೂ ಕೂಡ ತುಂಬ ಹತ್ತಿರವಾಗಿದ್ದರು. ತಾಯಿ ಹತ್ತಿರಕ್ಕಿಂತ ತಂದೆಯ ಹತ್ತಿರವೇ ನಗ್ಮಾ ಇದ್ದಿದ್ದು ಹೆಚ್ಚಿಗೆ ಮತ್ತು ಅವರ ಜೊತೆಗೇನೆ ಕಾಲವನ್ನು ಕಳೆದಿದ್ದು ಹೆಚ್ಚಿಗೆ. ಇನ್ನು ಸಿನಿಮಾವನ್ನು ಮಾಡೋದಕ್ಕೆ ಮಾತ್ರ ನಗ್ಮಾರನ್ನ ಪ್ರೋತ್ಸಾಹಿದ್ದು ತಾಯಿ ಶ್ಯಾಮ ಅನ್ನೋದನ್ನು ಗಮನಿಸಬೇಕು. 1990ರಲ್ಲಿ ಸಲ್ಮಾನ್ ಖಾನ್ ಸಿನಿಮಾ ಜೊತೆಗೆ ಬಾಲಿವುಡ್ ಎಂಟ್ರಿಗೆ ಕೊಟ್ಟಂತಹ ನಗ್ಮಾ ಅಲ್ಲಿಂದ ಕೆರಿಯರ್ನಲ್ಲಿ ಹಿಂತಿರುಗಿ ನೋಡಿದ್ದೇ ಇಲ್ಲ. ಆ ನಂತರ ಅವರು ಮಾಡಿದಂಥ ಸಿನಿಮಾಗಳೆಲ್ಲವೂ ಕೂಡ ಸೂಪರ್ ಹಿಟ್. ಇನ್ನು ಸೌತ್ನಲ್ಲಿ ಅಂದರೆ ಭಾಷಾ, ರೌಡಿ ಅಲ್ಲುಡು, ರಿಕ್ಷಾ ಓಡು ರೀತಿಯಂತಹ ಬ್ಲಾಕ್ ಬಾಸ್ಟರ್ ಸಿನಿಮಾಗಳನ್ನು ನಗ್ಮಾ ಮಾಡಿಕೊಟ್ಟಿದ್ದಾರೆ. ಸೌತ್ ಆಡಿಯನ್ಸ್ನಲ್ಲಿ ಇವರ ಕ್ರೇಜ್ ಹೇಗಿತ್ತು ಅಂತ ಹೇಳಿದ್ರೆ ನಗ್ಮಾಗೆ ಗುಡಿಯನ್ನು ಕೂಡ ಕಟ್ಟಿಸಿದ್ರು. ಅಷ್ಟರ ಮಟ್ಟಿಗೆ ಈಕೆಯನ್ನು ಇಷ್ಟಪಡ್ತಾ ಇದ್ರು. ಇನ್ನು ನಗ್ಮಾ ಸುಮಾರು 80ಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. 10 ಭಾಷೆಯಲ್ಲೂ ಕೂಡ ನಟಿಸಿದ್ದಾರೆ. ಆ ಭಾಷೆಗಳನ್ನು ಮಾತನಾಡಬಲ್ಲರು ಕೂಡ. ಇನ್ನು ಫೇಡ್ ಔಟ್ ಆದ ನಂತರ ಸಿನಿಮಾಗಳನ್ನು ಬಿಟ್ಟಂತಹ ನಗ್ಮಾ ಆ ನಂತರ ರಾಜಕೀಯಕ್ಕೆ ಸೇರ್ತಾರೆ. ಸದ್ಯ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮುಂದುವರೆದಿದ್ದಾರೆ. ಹೀರೋಯಿನ್ ಆಗಿದ್ದಂಥ ಕಾಲದಲ್ಲಿ ಸ್ಟಾರ್ ಕ್ರಿಕೆಟರ್ ಗಂಗೂಲಿ ಜೊತೆಗೆ ಅವರ ಅಫೇರ್ ಇತ್ತೆ ಎನ್ನುವಂತಹ ರೂಮರ್ಗಳು ಕೇಳಿ ಬಂದಿದ್ವು. ಅಷ್ಟು ಮಾತ್ರವಲ್ಲ, ಅದಾದ ಬಳಿಕ ಮತ್ತೆ ಕೆಲವು ಸ್ಟಾರ್ಸ್ ಜೊತೆಗೂ ಕೂಡ ಈಕೆಯ ಹೆಸರು ಕೇಳಿ ಬಂದಿತ್ತು. ಆದರೆ ಇವತ್ತು ಪೊಲಿಟಿಕ್ಸ್ನಲ್ಲಿ ಬ್ಯುಸಿಯಾಗಿರುವಂಥ ನಗ್ಮಾ ಮದುವೆ ಆಗದೆ ಉಳಿಯೋದಕ್ಕೆ ಕಾರಣವಾಗಿದೆ ಈ ಅಫೇರ್ಸ್ಗಳು ಅನ್ನುವಂತಹ ಒಂದು ಆರೋಪ ಇವತ್ತಿಗೂ ಕೂಡ ಈಕೆಯ ಮೇಲೆ ಇದೆ. ಹೌದು, ಈಕೆ ಅತ್ಯಂತ ಶ್ರೀಮಂತ ಹುಡುಗಿ ಮತ್ತು ಅತ್ಯಂತ ಸೌಂದರ್ಯವತಿ. ಈಕೆ ಸೌಂದರ್ಯದ ಜೊತೆಗೆ ಕಲೆಯೂ ಕೂಡ ಸೇರ್ಕೊಂಡಿದ್ದಂಥ ಕಾರಣಕ್ಕೋಸ್ಕರ ಈಕೆಯ ಪಾತ್ರಕ್ಕೆ ಮೆಚ್ಚುಗೆಯ ಮಹಾಪುರವೇ ಬರ್ತಿತ್ತು. ಇಡೀ ದೇಶದಾದ್ಯಂತ ನಗ್ಮಾ ಅಂತ ಹೇಳಿದ್ರೆ ಚಪ್ಪಾಳೆ ಶಿಳ್ಳೆಗಳು ಕೂಡ ಬರ್ತಿದ್ವು. ಇನ್ನು ಈಕೆ ಅತ್ಯಂತ ಸೌಂದರ್ಯಯುತೆ ಆಗಿದ್ದರಿಂದ ಈಕೆ ಹಿಂದೆ ಬೀಳದಂಥ ಸ್ಟಾರ್ಸ್ಗಳು ಇಲ್ಲ. ಆದರೆ ಈಕೆಯ ಈ ಅಫೇರ್ಸ್ಗಳಿದಾವಲ್ಲ, ಈಕೆ ಇದುವರೆಗೂ ಕೂಡ ಮದುವೆ ಆಗದೇ ಇರೋದಕ್ಕೆ ಕಾರಣವಾಗಿದೆ ಅದು ಅಂತಾನೆ ಹೇಳ್ಬೋದು.
ಇದರಲ್ಲಿ ಪ್ರಮುಖವಾಗಿ ಕೇಳಿ ಬಂದಂಥ ಹೆಸರು ಯಾವುದು ಅಂತ ಹೇಳಿದ್ರೆ ಅದು ಕ್ರಿಕೆಟಿಗ ಸೌರವ್ ಗಂಗೂಲಿ ಜೊತೆಗೆ ಪ್ರೇಮ ಸಂಬಂಧವನ್ನು ಹೊಂದಿದ್ರು ಅಂತೇಳಿ. ಜೊತೆಗೆ ಲಿವಿಂಗ್ ಟುಗೆದರ್ ಸಹ ಜೀವನವನ್ನು ಕೂಡ ನಡೆಸಿದ್ರು ಅನ್ನುವಂಥ ವದಂತಿಗಳಿದ್ವು. ಗಂಗೂಲಿ ಪತ್ನಿಗೆ ವಿಚಾರ ತಿಳಿದ ನಂತರ ಗಲಾಟೆ ಮಾಡಿದ್ರಿಂದ ಮದುವೆ ನಿಂತು ಹೋಯಿತು ಅನ್ನುವಂಥ ಮಾಹಿತಿ ಇದೆ. ಕುಟುಂಬಕ್ಕೆ ಪ್ರಾಮುಖ್ಯತೆಯನ್ನು ನೀಡಿದಂಥ ಗಂಗೂಲಿ ನಗ್ಮಾ ಅವರನ್ನ ತೊರೀತಾರೆ. ಇದಾದ ಬಳಿಕ ದಕ್ಷಿಣ ಭಾರತದತ್ತ ಗಮನ ಹರಿಸಿದಂತಹ ನಗ್ಮಾ ಶರತ್ ಕುಮಾರ್ ಜೊತೆಗೂ ಕೂಡ ಪ್ರೇಮ ಸಂಬಂಧವನ್ನು ಹೊಂದಿದ್ರು ಅನ್ನುವಂಥ ಮಾತಿದೆ. ಶರತ್ ಕುಮಾರ್ ನಗ್ಮಾಗಾಗಿ ಚಿತ್ರಗಳನ್ನು ನಿರ್ಮಿಸಿದ್ರಂತೆ. ಶರತ್ ಕುಮಾರ್ ಮೊದಲ ಪತ್ನಿಗೆ ವಿಚಾರ ತಿಳಿದ ಬಳಿಕ ವಿಚ್ಛೇದನ ಕೊಡ್ತಾರೆ. ಆದರೆ ಶರತ್ ಕುಮಾರ್ ನಗ್ಮಾ ಅವರನ್ನ ಮದುವೆ ಆಗಲಿಲ್ಲ. ಬದಲಾಗಿ ರಾಧಿಕಾ ಅವರನ್ನ ಎರಡನೇ ಮದುವೆ ಆಗ್ತಾರೆ. ಎರಡು ಬಾರಿ ಪ್ರೇಮದಲ್ಲಿ ಸೋತ ನಂತರ ನಗ್ಮಾ ಇನ್ನಾದರೂ ಕೂಡ ಬುದ್ಧಿ ಕಲಿಬಹುದು ಅಂತೇಳಿ ಅನ್ಕೊಳ್ತಾರೆ. ಬಟ್ ಕಲೀಲಿಲ್ಲ. ಭೋಜ್ಪುರಿ ಚಿತ್ರರಂಗದಲ್ಲಿ ನಟಿಸೋದಕ್ಕೆ ಆರಂಭಿಸ್ತಾರೆ. ಅಲ್ಲಿ ರವಿ ಕಿಶನ್ ಜೊತೆಗೆ ಪ್ರೇಮ ಸಂಬಂಧವನ್ನ ಬೆಳೆಸ್ಕೊಳ್ತಾರೆ. ಸಹ ಜೀವನವನ್ನ, ಲಿವಿಂಗ್ ರಿಲೇಶನ್ಶಿಪ್ ಅನ್ನು ಕೂಡ ನಡೆಸ್ತಾರೆ. ಮದುವೆಗೂ ಕೂಡ ಸಿದ್ಧರಾಗಿರ್ತಾರೆ. ಆದರೆ ರವಿ ಕಿಶನ್ ಕುಟುಂಬದಿಂದ ವಿರೋಧ ವ್ಯಕ್ತವಾಯಿತು. ಸೊ that ಅವರು ಬೇರ್ಪಡ್ತಾರೆ. ಭೋಜ್ಪುರಿ ನಟ ಮನೋಜ್ ತಿವಾರಿ ಜೊತೆಗೆ ನಗ್ಮಾ ಪ್ರೇಮ ಸಂಬಂಧವನ್ನು ಹೊಂದಿದ್ರು. ಆದರೆ ಮನೋಜ್ ತಿವಾರಿ ಕುಟುಂಬದಿಂದ ನಂತರ ತೀವ್ರ ವಿರೋಧ ವ್ಯಕ್ತವಾದ್ರಿಂದ ಅಲ್ಲೂ ಕೂಡ ಬೇರ್ಪಡುವಂತಹ ಅನಿವಾರ್ಯತೆ ಸೃಷ್ಟಿಯಾಗ್ತದೆ. ಹೀಗೆ 4 ಬಾರಿ ಪ್ರೇಮದಿಂದ ಮೋಸ ಹೋದಂತಹ ನಗ್ಮಾ ಮದುವೆ ಜೀವನ ಕಳೆದು ಹೋಗುತ್ತೆ. ಮದುವೆ ಬಗ್ಗೆ ಇಂಟ್ರೆಸ್ಟೇ ಆಕೆಗೆ ದೂರವಾಗ್ತದೆ. ಅಷ್ಟೊತ್ತಿಗಾಗಲೇ ಆಕೆಯ ಏಜ್ ಕೂಡ ಮೀಟರ್ ತರ ರನ್ ಆಗ್ತಾನೆ ಇರ್ತದೆ. ಈ ನಡುವೆ ಆಕೆ ಮದುವೆ ಆಗಬೇಕು, ಮದುವೆ ಆಗೋಣ ಅನ್ನುವಂತಹ ತೀರ್ಮಾನವನ್ನು ಮಾಡೋಣ ಅಂದ್ರೆ ಅಷ್ಟೊತ್ತಿಗಾಗಲೇ ಆಕೆಯ ವಯಸ್ಸು ಕೂಡ ಮೀರಿ ಹೋಗಿದ್ರಿಂದ ಮದುವೆ ಎನ್ನುವಂಥ ಆಸೆಯನ್ನೇ ಬಿಟ್ಟು ಬಿಡ್ತಾರೆ. ಇವತ್ತಿಗೂ ಕೂಡ ಮದುವೆ ಆಗದೆ ಒಂಟಿಯಾಗಿಯೇ ಇರುವಂಥ ನಗ್ಮಾ ಬಾಳಲ್ಲಿ ಈ ಪ್ರೇಮಗಳು, ಅಫೇರ್ಸ್ಗಳೇ ಆಕೆ ಜೀವನಕ್ಕೆ ಮುಳುವಾದವು ಅಂತ ಹೇಳಿದ್ರು ಕೂಡ ಸುಳ್ಳಾಗಲ್ಲ. ಇವತ್ತಿಗೆ 50 ವರ್ಷ ದಾಟಿದ್ರು ಕೂಡ ನಗ್ಮಾ ಸೌಂದರ್ಯದಲ್ಲಿ ಕಿಂಚಿತ್ತೂ ಕೂಡ ಕಡಿಮೆ ಆಗಲಿಲ್ಲ. ಆಕೆಯ ನಟೆಯನ್ನಿಲ್ಲ. ಆಕೆ ಇವತ್ತು ನಟನೆಯಿಂದ ದೂರ ಉಳಿದಿದ್ರು ಕೂಡ, ರಾಜಕೀಯಕ್ಕೆ ಹತ್ರವಾಗಿದ್ರು ಕೂಡ ಆಕೆ 50 ವರ್ಷ ದಾಟಿದಂತಹ ಒಬ್ಬ ಸ್ಫುರದ್ರೂಪಿ ಯುವತಿ ಅಂತ ಹೇಳ್ಬಿಟ್ಟು ಯಾರೂ ಕೂಡ ಹೇಳೋದಿಲ್ಲ. ಆಕೆಗೆ ಪ್ಲಸ್ ಪಾಯಿಂಟೇ ಆಕೆಯ ಕಣ್ಣು ಮತ್ತು ಆಕೆಯ ಮುಖ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ನಗ್ಮಾ ಇವತ್ತಿಗೂ ಕೂಡ ಅದೆಷ್ಟೋ ಅದೆಷ್ಟೋ ಚಿತ್ರ ಪ್ರೇಮಿಗಳ ಹೃದಯವನ್ನ ಗೆದ್ದಂತಹ, ಹೃದಯವನ್ನ ಕದ್ದಂತಹ ಚೋರಿ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಆದರೆ ಆಕೆ ಬಾಳಲ್ಲಿ ನಡೆದಂಥ ಈ ದುರ್ಘಟನೆಗಳು, ರೂಮರ್ಸ್ಗಳು, ಅಫೇರ್ಸ್ಗಳು ಇದಾವಲ್ಲ, ಈಕೆಯೇ ಆಕೆ ಜೀವನವನ್ನು ಹಾಳು ಮಾಡಿಬಿಡ್ತು ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಅದೇನೇ ಇದ್ರೂ ಕೂಡ ನಗ್ಮಾ ಅವರ ಬಾಳು ಒಂಟಿಯಾಗಿಯೋ ಹೇಗೋ ಸುಖವಾಗಿ ಇರಲಿ ಅನ್ನೋದು ಎಲ್ಲರ ಆಶಯ. ನಿಮಗೆ ನಗ್ಮಾ ಅವರ ಯಾವ ಸಿನಿಮಾ ಇವತ್ತಿಗೂ ಕೂಡ ಕಾಡುತ್ತೆ, ನೆನಪಾಗುತ್ತೆ, ಆಕೆ ಯಾವ ಪಾತ್ರ ನಿಮ್ಮನ್ನ ಇವತ್ತಿಗೂ ಕೂಡ ಬಿಟ್ಟು ಬಿಡದೆ ಕಾಡುವಂಥದ್ದು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ನಗ್ಮಾ ಅವ್ರಿಗೆ ಏನು ಹಾರೈಸ್ಲಿಕ್ಕೆ ಇಚ್ಛೆ ಪಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಅಂತೇಳಿ ಹೇಳ್ತಾ ಈ ಸ್ಟೋರಿ ಮುಗಿಸ್ತಿದ್ದೇನೆ. ನಿಮಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.